ನಮಸ್ಕಾರ ವೀಕ್ಷಕರೇ, AK ನ್ಯೂಸ್ಗೆ ಸ್ವಾಗತ.
ಹಳ್ಳಿಗಳ ಬಸ್ ನಿಲ್ದಾಣಗಳಲ್ಲಿ ಅಭ್ಯರ್ಥಿ ಹಾಗೂ ಮಾಜಿ ಶಾಸಕಿಯ ಭಾವಚಿತ್ರಗಳನ್ನ ತೆರವುಗೊಳಿಸದೆ ಅವರ ಪರವಾಗಿ ಕೆಲಸ ಮಾಡುತ್ತಿರುವ ಚುನಾವಣಾ ಆಯೋಗ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕೆಲವು ಹಳ್ಳಿಗಳಿಗೆ ಮಾಜಿ ಶಾಸಕಿಯಾದ ಅಂಜಲಿತಾಯಿ ನಿಂಬಾಳ್ಕರ್ ಅವರು ತಮ್ಮ ಅವಧಿಯಲ್ಲಿ ಶಾಸಕರ ಅನುದಾನದಲ್ಲಿ ಬಸ್ ನಿಲ್ದಾಣಗಳನ್ನು ನಿರ್ಮಿಸಲಾಗಿತ್ತು. ಸರ್ಕಾರಿ ಅನುದಾನದಲ್ಲಿ ನಿರ್ಮಾಣವಾದ ಕಾಮಗಾರಿಗಳಿಗೆ ಯಾವುದೇ ರಾಜಕಾರಣಿಗಳ ಭಾವಚಿತ್ರ ಹಾಕಬಾರದೆಂದು ಸುಪ್ರೀಂ ಕೋರ್ಟ್ ಆದೇಶವಿದ್ದರೂ ಅದನ್ನು ಲೆಕ್ಕಿಸದೆ ಪ್ರತಿಯೊಂದು ಬಸ್ ನಿಲ್ದಾಣಗಳ ಮೇಲೆ ಅವರ ಭಾವಚಿತ್ರ ಹಾಕಲಾಗಿತ್ತು. ಆಗ ಯಾರೂ ಕ್ರಮವಹಿಸಲಿಲ್ಲ. ಈಗ ಅವರ ಅಧಿಕಾರದ ಅವಧಿ ಮುಗಿದರೂ ತಾಲೂಕಿನ ಸರ್ಕಾರಿ ಕಾಮಗಾರಿಗಳಲ್ಲಿ ಅವರ ಭಾವಚಿತ್ರಗಳು ಕಾಣುತ್ತವೆ. ಅದರಂತೆ ಈಗ ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಜಾರಿಯಲ್ಲಿದ್ದರೂ ಹಿರೇಹಟ್ಟಿ, ಹೋಳಿ, ಪಾರಿಶ್ವಾಡ್ ಗ್ರಾಮದ ಬಸ್ ನಿಲ್ದಾಣಗಳಲ್ಲಿ ಇವರ ಭಾವಚಿತ್ರಗಳನ್ನು ತೆರವುಗೊಳಿಸದೆ ಪರೋಕ್ಷವಾಗಿ ಚುನಾವಣಾ ಆಯೋಗ ಇವರ ಪ್ರಚಾರಕ್ಕೆ ಸಹಕರಿಸುತ್ತಿದ್ದಾರೆ ಎಂದು ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ ಸಂಘಟನೆ ತಾಲೂಕಾ ಅಧ್ಯಕ್ಷ ಸಂದೀಪ್ ಛಲವಾದಿ ಆರೋಪಿಸಿದ್ದಾರೆ. ಚುನಾವಣಾ ಆಯೋಗ ಇದರ ಬಗ್ಗೆ ಕ್ರಮ ಕೈಗೊಳ್ಳದಿದ್ದರೆ ಅವರ ಸಂಘಟನೆ ವತಿಯಿಂದ ದೂರು ದಾಖಲಿಸುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ವರದಿ ಖಾನಾಪುರ್, ನಾಗನಗೌಡ ಪಾಟೀಲ್.
ಆದ್ರೆ ಇವತ್ತು ಅಭ್ಯರ್ಥಿ ಈ ರೀತಿ ಬಹಿರಂಗವಾಗಿ ಪ್ರಚಾರ ಮಾಡ್ತಾರ. ಅದು ಬಿಡ್ರಿ, ಸರ್ಕಾರದ ಅನುದಾನದೊಳಗೆ ಆದಂತ ಸರ್ಕಾರಿ ಯೋಜನೆಗಳಿಗೆ ಶಾಸಕರಾಗಿರ್ಬೋದು, ಯಾವ್ರ ಜನಪ್ರತಿನಿಧಿಗಳು ಯಾವ್ದು ಹೆಸರ ನಾಮಫಲಕವನ್ನ, ಭಾವಚಿತ್ರವನ್ನ ಬಳಕೆ ಮಾಡೋಂಗಿಲ್ಲ.
ಯಾಕಂದ್ರೆ ಅದು ಹೌದು, ಅದು ಸರ್ಕಾರದ ಅನುದಾನ ಅಂದಮೇಲೆ ಸರ್ಕಾರಿ ಹೆಸರುಗಳು ಬರಬೇಕು. ಅದು ಇವರು ವೈಯಕ್ತಿಕ ಯಾಕೆ ಬಳಸ್ಕೋತಾರ ಅಂತ.
ನೋಡ್ರಿ ಸರ್, ಅವ್ರದ್ದು ಎರಡು ಸೈಡ್ ಫೋಟೋ. ಅಂಜಲಿ ಹೇಮಂತ್ ನಿಂಬಾಳ್ಕರ್, ಮಾಜಿ ಶಾಸಕರು ಖಾನಾಪುರ ಅವರ. 19-20ನೇ ಸಾಲಿನಲ್ಲಿ ಅದಂತಂದ್ರೆ ಅವ್ರ ಅವಧಿ ಒಳಗ ಮಾಜಿ ಶಾಸಕರ ಕುಂಡ್ಸಿದ್ದ ಈಗ ಅನಸ್ತದ ನನ್ನ ಅಂದಾಜು.
ಅಲ್ಲ, ಅವ್ರ ಅವಧಿ ಒಳಗೆ ಆದ್ರೆ ಅವ್ರ ಫೋಟೋ ಯಾಕಂತ?
ಇದ ನಮಗ ಒಂದು ವಿಚಿತ್ರ ಆಗೈತ್ರಿ. ಯಾಕಂದ್ರ ಈ ದೇಶದ ಕಾನೂನು ವ್ಯವಸ್ಥೆ ಕೆಲವೊಂದು ರಾಜಕಾರಣಿಗಳ ಕೈಯಾಗೈತೋ ಏನ ರಾಷ್ಟ್ರಪತಿಯವ್ರ ಕೈಯಾಗೈತೋ ಅನ್ನೋದನ್ನ ಒಂದು ದೊಡ್ಡ ಸಮಸ್ಯೆ ಆಗೈತಿ. ಸಂವಿಧಾನಕ್ಕ ಒಂದು ಬೆಲೆ ತರತಕ್ಕಂತ ಒಂದು ಆಡಳಿತ ವ್ಯವಸ್ಥೆ ಅಂದ್ರೆ ನ್ಯಾಯಾಂಗ ವ್ಯವಸ್ಥೆ. ಅವರೇ ಈ ರೀತಿ ಕಣ್ಣು ಮುಚ್ಕೊಂಡು ಕುಳಿತ್ರ ಸಾರ್ವಜನಿಕರ ಪರಿಸ್ಥಿತಿ ಏನಾಗ್ತೈತಿ? ಈ ರೀತಿ ಚುನಾವಣಾ ಆಯೋಗ ಭಾಳ ದೊಡ್ಡ ತಪ್ಪು ಮಾಡತೈತಿ. ಯಾವ್ಯಾವ ಗ್ರಾಮದೊಳಗೆ ಇದು ಇನ್ನೂ ಯಾವ್ಯಾವ ಸರ್ಕಾರಿ ಕಾರ್ಯಕ್ರಮ ಯೋಜನೆಗಳಿಗೆ ಅವ್ರ ಫೋಟೋ ಬಳಸಿದಾರೋ, ಅವ್ರ ಹೆಸರು ಬಳಸಿದಾರೋ, ಕೂಡ್ಲೆ ಅವನ್ನ ಮುಚ್ಚುವಂತ ವ್ಯವಸ್ಥೆ ಮಾಡ್ಬೇಕು, ತೆರವುಗೊಳಿಸುವಂತ ವ್ಯವಸ್ಥೆ ಮಾಡ್ಬೇಕು. ಏನ ಮಾಡದೇ ಇದ್ದಲ್ಲಿ ಮುಂಬರೋ ದಿನದೊಳಗ ಚುನಾವಣಾ ಆಯೋಗದ ವಿರುದ್ಧ ನಮ್ಮ ಖಾನಾಪುರ ತಾಲೂಕಕ್ಕೆ ಯಾರು ನೋಡಲ್ ಆಫೀಸರ್ನ ಆಯ್ಕೆ ಮಾಡ್ಯಾರಲ್ಲ, ಅವ್ರ ವಿರುದ್ಧ ನಾವು ಕಾನೂನು ಕ್ರಮ ಕೈಗೊಳ್ತೇವೆ. ನಾವು ಈ ನ್ಯಾಯಾಂಗ ವ್ಯವಸ್ಥೆ ಪ್ರಕಾರನ ಅವ್ರ ಕೋರ್ಟ್ನಿಂದ ಅವ್ರ ಮೇಲೆ ನಾವು ಕೇಸ್ ಕೂಡ ದಾಖಲು ಮಾಡಿಸ್ತೇವೆ.
ನಾವು ನಮ್ಮ ತಾಲೂಕಿನಾದ್ಯಂತ ಯಾವ್ಯಾವ ಸರ್ಕಾರಿ ಯೋಜನೆಗಳಿಗೆ ಈ ರೀತಿ ಬಳಸ್ಕೊಂಡಾರಲ್ಲ, ಅದಕ್ಕೆ ನಮ್ಮ ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ ಸಂಘಟನೆ ವತಿಯಿಂದ ನಮ್ಮ ಕಾರ್ಯಕರ್ತರಿಗೆ ಎಲ್ಲರಿಗೂ ಇವತ್ತು ಕರೆ ಕೊಡ್ತೇನೆ. ಎಲ್ಲೇ ಈ ರೀತಿ ಬಳಸ್ಕೊಂಡಲ್ಲಿ ಆದಲ್ಲಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕಂತ ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷರು, ಖಾನಾಪುರ.
ಸರ್, ನಿಮ್ಮ ಹೆಸರು ರೀ?
ಸಂದೀಪ್ ಚಲವಾದಿ. ಇಲ್ಲಿ ಲೋಕಸಭಾ ಚುನಾವಣೆ ಆರಂಭಗೊಂಡು ಒಂದು 2ರಿಂದ 3 ತಿಂಗಳಾದರೂ ಕೂಡ ಖಾನಾಪುರ ತಾಲೂಕಿನಲ್ಲಿ ಕಣ್ಣು ಮುಚ್ಚಿಕೊಂಡು ಕುಳಿತಂತ ಚುನಾವಣಾ ಆಯೋಗವನ್ನ ಪ್ರಶ್ನೆ ಮಾಡುವಂತ ಸಮಯ ಈಗ ನಮ್ಮ ತಾಲೂಕಿನಲ್ಲಿ ಉದ್ಭವ ಆಗಿದೆ. ಯಾಕಪ್ಪ ಅಂದ್ರ ಕೆಲವೊಂದು ಮಾಜಿ ಶಾಸಕರು ತಮ್ಮ ಅವಧಿಯೊಳಗೆ ಮಾಡಿದಂಥ ಸಣ್ಣ ಪುಟ್ಟ ಸಾರ್ವಜನಿಕ ಕಾರ್ಯಕ್ರಮಗಳನ್ನ, ಆಮೇಲೆ ಸರ್ಕಾರಿ ಯೋಜನೆಗಳನ್ನ ಸುಪ್ರೀಂ ಕೋರ್ಟ್ ಆದೇಶ ಏನೈತಿಪ್ಪ ಅಂದ್ರ ಸರ್ಕಾರಿ ಯೋಜನೆ ಅನುದಾನದ ಅಡಿಯೊಳಗೆ ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳಿಗೆ ಶಾಸಕರಾಗಿರ್ಬೋದು, ಲೋಕಸಭಾ ಸದಸ್ಯರಾಗಿರ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಮೆಂಬರ್ಗಳಾಗಿರ್ಬೋದು, ಸರ್ಕಾರಿ ಕಾರ್ಯಕ್ರಮಗಳಿಗೆ ಯಾವುದೇ ಜನಪ್ರತಿನಿಧಿಗಳಾಗಿರ್ಬೋದು ಅವರ ನಾಮವನ್ನ, ನಾಮಫಲಕವನ್ನಾಗಿರ್ಬೋದು, ಅವರ ಭಾವಚಿತ್ರವನ್ನಾಗಿರ್ಬೋದು ಬಳಸುವಂಗಿಲ್ಲ ಸುಪ್ರೀಂ ಕೋರ್ಟ್ ಆದೇಶ. ಈ ಆದೇಶವನ್ನು ಮೀರಿ ಚುನಾವಣಾ ಆಯೋಗಕ್ಕೆ ಒಂದು ಏನಪ್ಪಾ ಸೂಚನೆ ಅಂದ್ರೆ ತಮ್ಮ ಅವಧಿಯೊಳಗೆ ಮಾಡಿದಂಥ ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ಅವರ ಹೆಸರಾಗಿರ್ಬೋದು, ಅವರ ಭಾವಚಿತ್ರವನ್ನು ಹಾಕಿದ್ದವರಾಗಿರ್ಬೋದು, ಅವುಗಳನ್ನ ತೆರವುಗೊಳಿಸಬೇಕು ಅಥವಾ ಅಲ್ಲೇ ಮುಚ್ಚುವಂತ ಒಂದು ವ್ಯವಸ್ಥೆ ಆಗ್ಬೇಕಂತೇಳಿ ಚುನಾವಣಾ ಆಯೋಗಕ್ಕೆ ಸರ್ಕಾರ ಆದೇಶ ಮಾಡಿರ್ತೈತಿ, ನ್ಯಾಯಾಂಗದ ವ್ಯವಸ್ಥೆ ಆದೇಶ ಮಾಡಿರ್ತೈತಿ. ಆದ್ರ ಇವತ್ತಿನ ದಿನ ಖಾನಾಪುರ ತಾಲೂಕಿನ ಪಾರಿಶ್ವಾಡ ಗ್ರಾಮದಲ್ಲಿ ಯಾವುದು 2019-20ನೇ ಸಾಲದೊಳಗೆ ಮಾಡಿದಂಥ ಕಾರ್ಯದ ಒಂದು ಇದು ಬಸ್ ಸ್ಟಾಪ್ ಅನ್ನ ಚುನಾವಣಾ ಆಯೋಗದವರು ಮುಚ್ಚದೆ ಅವರ ಹೆಸರನ್ನಾಗಿರ್ಬೋದು, ಅವರ ಭಾವಚಿತ್ರವನ್ನಾಗಿರ್ಬೋದು ಪ್ರಚಾರ ಮಾಡುವಂತ ಚುನಾವಣಾ ಆಯೋಗ ಹಟ್ಟಿಹೊಳಿ, ಹಿರೇಹಟ್ಟಿಹೊಳಿ ಗ್ರಾಮದೊಳಗೆ ಒಂದಾಗಿರೋ ಬಸ್ ಸ್ಟಾಪ್ ಆಗಿರ್ಬೋದು, ಪಾರಿಶ್ವಾಡ ಗ್ರಾಮದೊಳಗೆ 19-20ನೇ ಸಾಲದೊಳಗೆ ಮಾಡಿದಂಥ ಕಾರ್ಯವನ್ನ ಬಸ್ ಸ್ಟಾಪಕ್ಕ ಈಗ ಅದು ಅಭ್ಯರ್ಥಿ ಅವರು ಏನು ಅಂಜಲಿ ನಿಂಬಾಳ್ಕರ್ ಅಂತಕ್ಕಂಥವ್ರು ಒಂದು ಅಭ್ಯರ್ಥಿ ಕೇಂದ್ರ ಸರ್ಕಾರದ ಲೋಕಸಭಾ ಚುನಾವಣೆ ಅಭ್ಯರ್ಥಿಯಾಗಿದ್ದಾರೆ. ಆದ್ರೆ ಅಂಥವ್ರದನ್ನ ಪ್ರಚಾರ ಮಾಡುವಂತ ವ್ಯವಸ್ಥೆ ಖಾನಾಪುರ ತಾಲೂಕಿನಲ್ಲಿ ಚುನಾವಣಾ ಆಯೋಗ ಮಾಡತೈತಿ. ಇದ್ರ ಹಿನ್ನೆಲೆ ಯಾರದಾರ ಗೊತ್ತಿಲ್ಲ. ಈ ರೀತಿ ಮಾಜಿ ಅಭ್ಯರ್ಥಿಗಳದು, ಶಾಸಕರದು ಭಾವಚಿತ್ರವನ್ನು ಬಳಸೋದು, ನಾಮಫಲಕವನ್ನು ಬಳಸೋದು ಚುನಾವಣಾ ಆಯೋಗಕ್ಕೆ ಇದು ಒಂದು ಶೋಭೆ ತರುವಂಥದ್ದಲ್ಲ. ನ್ಯಾಯಾಂಗ ವ್ಯವಸ್ಥೆ ಒಳಗೆ ಚುನಾವಣಾ ಆಯೋಗ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು. ಈ ಒಂದು ವ್ಯವಸ್ಥೆಯನ್ನ ಇಲ್ಲೇ ನಿಂದಿರ್ಸ್ಬೇಕು. ಇದ್ರ ಬಗ್ಗೆ ನಾವು ಹೇಳೋ ಮಟ್ಟಿಗೆ ಇದು ಉದ್ದೇಶಪೂರ್ವಕವಾಗಿನ ಖಾನಾಪುರ ತಾಲೂಕಿನೊಳಗೆ ಅಭ್ಯರ್ಥಿಯವರ ಪ್ರಚಾರವನ್ನು ಮಾಡಕ ಚುನಾವಣಾ ಆಯೋಗನ ಒಂದು ಹುನ್ನಾರ ನಡೆಸೈತೆ ಅಂತ ಹೇಳ್ತಾನೆ.
ಈಗ ಪಾರಿಸ್ವಾಡ ಮತ್ತು ಹಿರೇಹಟ್ಟಿಹೊಳಿ ಬಸ್ ಸ್ಟ್ಯಾಂಡ್ ಒಳಗೆ ಈ ಥರ ಐತಿ. ಆದ್ರೆ ತಾಲೂಕಿನಾಗ ಇವರು ಬಸ್ ಸ್ಟ್ಯಾಂಡ್ಗಳು ಭಾಳ ಕಟ್ಟ್ಯಾರ ಇವ್ರು ಅವಧಿ ಒಳಗೆ. ಅವೆಲ್ಲ ಬಸ್ ಸ್ಟ್ಯಾಂಡ್ಗಳ ಪರಿಸ್ಥಿತಿ ಏನು ಇರ್ಬೋದು?
ಸರ, ಇದು ಒಂದ ಬಸ್ ಸ್ಟಾಪ್ ಅಂತಲ್ರಿ, ನಮಗ್ ಕಂಡು ಬಂದಿರೋ ಎರಡು ಬಸ್ ಸ್ಟಾಪ್. ಇದು ಭಾಳ ಕಾನೂನು ವಿರೋಧ ಐತಿ. ಯಾಕಂದ್ರೆ ಒಂದು ಅಭ್ಯರ್ಥಿ ಪ್ರಚಾರ ಈ ರೀತಿ ಮಾಡಬಾರ್ದು ಇವರು. ಅದು ಬಿಡ್ರಿ, ಏಪ್ರಿಲ್ 14 ತಾರೀಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿಗೆ ದಲಿತ ಮುಖಂಡರ ಭಾವಚಿತ್ರ ಹಾಕಿ ಒಂದು ಬ್ಯಾನರ್ ಅಳವಡ್ಸಕ್ ಕೊಟ್ಟಿಲ್ಲ. ಇದ ಚುನಾವಣಾ ಆಯೋಗ, ಇದ